ಒಂದು ಬ್ಲಾಕ್ ಅಧ್ಯಕ್ಷನಾಗಿ ಬರೀ ಬಂದು ಇಲ್ಲಿ ನಿಂತಿದ್ದೀನಿ ಅಷ್ಟೇ. ನಮ್ಮ ವಾರ್ಡಿಂದ, ಚಿಕ್ಕಲಸಂದ್ರ ವಾರ್ಡಿಂದ, ಹೊಸಕೆರೆಹಳ್ಳಿ ವಾರ್ಡಿಂದ, ಪದ್ಮನಾಭನಗರ, ಕುಮಾರಸ್ವಾಮಿ ಲೇಔಟು ನಮ್ಮ ಬ್ಲಾಕಿಂದ ಎಲ್ಲರೂ ಬಂದಿದ್ರು.
ಆಯ್ತಾರೆ ಮೇಲೆ.
ಹಂಗೆ ಅದೇ ರೀತಿಯಾಗಿ ಬನಶಂಕರಿ ಬ್ಲಾಕಿಂದನೂ 4 ವಾರ್ಡ್ ಜನರು ಬಂದವ್ರೆ.
ಆಯ್ತು.
ಚಿಕ್ಕಲಸಂದ್ರ ವಾರ್ಡಿಂದ ನಮ್ಮ ಅಧ್ಯಕ್ಷರು ಬಾಬು ಅವರಾಗಲಿ, ಮಹಿಳಾ ಅಧ್ಯಕ್ಷರು ನಮ್ಮ ಇದ್ರದ್ದು ಅಂಜಲಿ, ಊರ್ಕೆ ಒಂದೇ ಮಹಿಳಾ ಅಧ್ಯಕ್ಷರು ಅಂಜಲಿ ಅವರು, ಜಗದೀಶ್ ಅವರು, ದೊರಬಾಬು ಅವರು, ಆಟೋ ರಾಜ್ ಅವರು, ಸುರೇಶ್ ಅಣ್ಣ, ಸತೀಶ್ ಅಣ್ಣ, ಅವರೆಲ್ಲ ಸೀನಿಯರ್ ಲೀಡರ್ಸ್. ಅವರೆಲ್ಲ ಮುಂದೆ ನಿಂತು ಮಾಡಿ ಎಲ್ಲ ಇಷ್ಟು ಆಲ್ಮೋಸ್ಟ್ ಒಂದು 500 ಜನ ಚಿಕ್ಕಲಸಂದ್ರ ವಾರ್ಡಿಂದ ಬಂದವ್ರೆ. ಕಂಪ್ಲೀಟ್ ನಮ್ಮ ಕ್ಷೇತ್ರದಿಂದ ಏನಿಲ್ಲ ಅಂದರೂ ಒಂದು 2000 ಜನದ ಮೇಲೆ ಸೇರಿದ್ದಾರೆ ಇವತ್ತು ಕಾರ್ಯಕರ್ತರು. ಇದು ಒಂದು ಪ್ರೀತಿಯಿಂದ ನಮ್ಮ ನಾಯಕರು, ನಮ್ಮ ಕಾಂಗ್ರೆಸ್ ಪಾರ್ಟಿ ನಾಯಕರು ಅಂತ ಬಂದು ನಾವೆಲ್ಲ ಒಂದು ಬರ್ಡೇ ವಿಶಸ್ ತಿಳಿಸೋಕ್ಕೆ ಬಂದಿದ್ದೀವಿ. ಇವತ್ತು ಪ್ರತಿಯೊಬ್ಬರಿಗೂ ಒಂದು ಮೆಸೇಜ್ ಹೋಗಿರಬೇಕು, ಪ್ರತಿಯೊಬ್ಬರಿಗೂ ಒಂದು ತಿಳುವಳಿಕೆ ಇದೆ. ಸರಿ, ಇವತ್ತು ಪ್ರತಿಯೊಬ್ಬರಿಗೂ 100% ನಾವೆಲ್ಲ ಜೊತೆ ಇದ್ದೀವಿ. ಯಾವುದೇ ಬಿರುಕಿಲ್ಲದೆ ಕಾಂಗ್ರೆಸ್ಸಲ್ಲಿ ಒಂದು ಕುಟುಂಬದ ಹೊಸ ಆಗಲಿ ಹಳೆ ಇದು ಅಂತ ಭೇದ ಭಾವ ಇಲ್ಲದೆ, ಸೀನಿಯರ್ ಜೂನಿಯರ್ ಅಂತ ಭೇದ ಭಾವ ಇಲ್ಲದೆ ನಾವೆಲ್ಲ ಒಗ್ಗಟ್ಟಾಗಿ ಜೊತೆಯಾಗಿದ್ದೀವಿ ಅಂತ ಇವತ್ತು ಆ ಸ್ಟೇಜ್ ಮೇಲೆ ಗೊತ್ತಾಗಿದೆ ಎಲ್ಲರಿಗೂ. ಪ್ರತಿಯೊಬ್ಬರು ಬಂದಿದ್ದರು, ನಾವೆಲ್ಲ ಜೊತೆ ಇದ್ದೀವಿ, ಜೊತೆ ಇದ್ದೇ ಇರ್ತೀವಿ.